Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Rashmika Mandanna ಚಲನಚಿತ್ರರಂಗದ ದೊಡ್ಡ ಹೆಸರು. ನೋಡಿ, ಒಂದು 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 ಸಣ್ಣ ಪಾತ್ರದಿಂದ ಆಕೆ ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಿದೆಯಲ್ಲ, ಇದು ಸಾಮಾನ್ಯ ಸಂಗತಿ ಅಲ್ಲ. ಈಗ ರಶ್ಮಿಕಾಗೆ ಭದ್ರತೆ ಬೇಕಾಗಿದೆ. ಕೊಡವ ನ್ಯಾಷನಲ್ ಸಂಘಟನೆ ಗೃಹ ಸಚಿವರಿಗೊಂದು ಪತ್ರ ಬರೆದಿದೆ, ರಾಜ್ಯದ ಗೃಹ ಸಚಿವರಿಗೂ ಪತ್ರ ಬರೆದಿದೆ, ಕೇಂದ್ರದ ಗೃಹ ಸಚಿವರಿಗೂ ಪತ್ರ ಬರೆದಿದೆ. ಮೊನ್ನೆ ಕಾಂಗ್ರೆಸ್ ನಾಯಕರೊಬ್ಬರು ಮಾತಾಡಿದ್ದು, ಶಾಸಕರು ರವಿ ಗಣಿಗ, ವಾರ್ನಿಂಗ್ ರೀತಿಯಲ್ಲಿ ಸಂದೇಶ ರವಾನಿಸಿದ್ದಿದೆಯಲ್ಲ ಅದು. ಇನ್ನು Rashmika Mandanna ವಿರುದ್ಧ ಫೋಬಿಯಾ ಸೃಷ್ಟಿಯಾಗಿದೆ. ರಶ್ಮಿಕಾ ಯಾವುದೇ ರಾಜಕೀಯ ಪ್ರಭಾವದಿಂದ ಬೆಳೆದು ಬಂದಂಥ ಹುಡುಗಿ ಅಲ್ಲ. ಆಕೆಗೆ ಮಾನಸಿಕ ಹಿಂಸೆ ಆಗ್ತಾ ಇದೆ. ಗಾಜಿನ ಮನೆಯಲ್ಲಿ ಕೂತು ರಾಜಕಾರಣಿಗಳು ಆಕೆಯ ಮೇಲೆ ಕಲ್ಲೆಸಿತಾ ಇದ್ದಾರೆ. ತಾವು ಹೇಳ್ದಂಗೆ ಕುಣಿಬೇಕು ಅಂತ ಬಯಸ್ತಾರೆ. ಹೀಗಾಗಿ ಆಕೆ ಸಂಕಷ್ಟದಲ್ಲಿದ್ದಾಳೆ. ಹೀಗಾಗಿ ನೀವು ಆಕೆಗೆ ರಕ್ಷಣೆ ಕೊಡಿ. ಕಾವೇರಿಯ ಮಗಳಿನ ಮೇ ಮಗಳ ಮೇಲೇ ಈ ರೀತಿ ದಬ್ಬಾಳಿಕೆ ಆದರೆ ಗತಿ ಏನು ಅಂತ ಕೂಡ ಪ್ರಶ್ನೆ ಎತ್ತಿದೆ ಈ ಸಂಘಟನೆ, ಕೊಡವ ನ್ಯಾಷನಲ್ ಸಂಘಟನೆ. ಹೀಗಾಗಿ ಆಕೆಗೆ ನೀವು ರಕ್ಷಣೆಯನ್ನು ಕೊಡಿ. ಒಂದೆರಡು ಸಂಗತಿಗಳಲ್ಲ, ಆರಂಭದಿಂದ ಇಲ್ಲಿ ತನಕ, ಆರಂಭದಿಂದ ಕಿರಿಕ್ ಪಾರ್ಟಿಯಿಂದ ಅದಾದ ಮೇಲೆ ಆಕೆ ಎಂಗೇಜ್ಮೆಂಟ್ ಏನಾಯಿತು, ಎಂಗೇಜ್ಮೆಂಟ್ ಏನು ಕ್ಯಾನ್ಸಲ್ ಆಯಿತು, ಅಲ್ಲಿಂದ ಆದಮೇಲಿಂದ ಆಕೆ ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಟಾರ್ಗೆಟ್ ಆಗ್ತಾನೇ ಇದ್ದಾರೆ ನಿರಂತರವಾಗಿ.
ಕೇಂದ್ರ ಗೃಹ ಮಂತ್ರಿಗಳಂಥ ಅಮಿತ್ ಶಾ ಮತ್ತು ಕರ್ನಾಟಕದ ಗೃಹ ಮಂತ್ರಿಗಳಂಥ ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರಿಗೆ ದೂರು ಸಲ್ಲಿಸಿದ್ದೀನಿ. ಯಾಕೆಂತೇಳಿದರೆ Rashmika Mandanna ಒಬ್ಬಳು ಪ್ರತಿಭಾವಂತ ನಟಿ. ಒಂದು ಸಣ್ಣ ಸಮುದಾಯ, ಅತ್ಯಂತ ಸಣ್ಣ ಸಮುದಾಯ, ಸೂಕ್ಷ್ಮ ಸಮುದಾಯದ ಕೊಡವ ಸಮುದಾಯದಿಂದ ಎಮರ್ಜ್ ಆಗಿ ರಾಷ್ಟ್ರಮಟ್ಟದಲ್ಲಿ ತನ್ನ ಪ್ರತಿಭೆ ಮತ್ತು ನಿರಂತರ ಪರಿಶ್ರಮದಿಂದ ಎಳೆಯ ಪ್ರಾಯದಲ್ಲಿ ಅಮಿತಾಬ್ ಬಚ್ಚನ್ ಮತ್ತು ಸಲ್ಮಾನ್ ಖಾನ್ರಂಥ ಮೆಗಾ ಸ್ಟಾರ್ಗಳ ಜೊತೆ ಅವಳು ನಡೆಸ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವು ಇದು ಭಾರತ ಪ್ರಜಾತಂತ್ರ ವ್ಯವಸ್ಥೆ, ಅತ್ಯಂತ ದೊಡ್ಡ ಪ್ರಜಾತಂತ್ರ ವ್ಯವಸ್ಥೆ. ಇಲ್ಲಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನ ಏನಿದೆ ಅದರಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಆಲೋಚನಾ ಸ್ವಾತಂತ್ರ್ಯ ಪ್ರತಿಯೊಂದು ಕೊಟ್ಟಿದ್ದಾರೆ. ಮತ್ತು Bharat unity in diversity, diversity in unity, ಅದರ ಆಧಾರದಲ್ಲಿ ನಮ್ಮ ಸೋಷಿಯಲ್ ಮತ್ತು ಇದು ಟೋಟಲ್ ಜಾಗ್ರಫಿಕಲ್ ಫ್ಯಾಬ್ರಿಕ್ ಇರೋದು. ನಾನಾ ಜನಾಂಗ, ನಾನಾ ಸಂಸ್ಕೃತಿ, ನಾನಾ ಧರ್ಮ. ಅವರ ಸಮುದಾಯ ಸಣ್ಣದು ಅಂತ ಹೇಳ್ಕೊಂಡು ಅವ್ರನ್ನ ಹಿದ್ದುಬದ್ದಾಗಿ ಆಟ ಆಡಿಸ್ಬೇಕು ಅಂತ ಹೇಳ್ಕೊಂಡು ಆ ದುಷ್ಟತನ ಇರ್ಬೋದು. ಕೆಲವು ಶಾಸಕರು ತಮ್ಮ ಮೂಗಿನ ನೇರಕ್ಕೆ ರಶ್ಮಿಕಾ ನಡಿಲ್ಲ ಅಂತ ಹೇಳ್ಕೊಂಡು ಅವ್ರನ್ನ ಹಿಡಿದು ಎಳೆದಾಡೋದು, ಅವ್ರ ಮೇಲೆ ಒಂದು ಫೋಬಿಯಾ ಕ್ರಿಯೇಟ್ ಮಾಡೋದು, ಒಂಥರ ಸ್ಯಾಡಿಸ್ಟ್ ಪ್ರವೃತ್ತಿ. ಇದು ಇದು ನಿನ್ನೆ ಮೊನ್ನೆದಲ್ಲ, ಸುಮಾರು ವರ್ಷದಿಂದ ನಡೀತಾ ಇದೆ. ರಶ್ಮಿಕಾ ಮೇಲೆ ಮಾತ್ರ ಅಲ್ಲ, ನಮ್ಮಂಥವ್ರ ಮೇಲೆ ಎಲ್ಲ, ಈ ಸಣ್ಣ ಸಮುದಾಯದ ಮೇಲೆ ನಡೀತಾ ಇದೆ. ಇದು ನಿಲ್ಲಬೇಕು.
ಅಂಥವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಕೊಂಡು ಇವರು ಇದು ಗಾಜಿನ ಮನೆಯಲ್ಲಿ ವಾಸ ಮಾಡ್ತಕ್ಕಂಥ ಕೆಲವು ಜನಪ್ರತಿನಿಧಿಗಳು ಇವರು ಇವರು ಮಾಡೋದೇ ಕೆಟ್ಟ ಕೆಲಸ. ಇವರು ಭಾಷೆ ಇನ್ನೊಂದ್ರದ್ದು ಹೆಸರು ಹೇಳ್ಕೊಂಡು ಅದರ ಗುರಾಣಿಯನ್ನು ಇಟ್ಕೊಂಡು Rashmika Mandanna ತಾವು ಹೇಳ್ದಾಗ ಕೇಳಬೇಕು ಅಂತ ಹೇಳ್ಕೊಂಡು ಒಂದು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಕೇಂದ್ರ.